ಅಧ್ಯಕ್ಷತೆಯಲ್ಲಿ ಆಯೋಜನೆಯಾಗಿದ್ದ ಜನಸ್ಪಂದನ ಕಾರ್ಯಕ್ರಮ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡದೆ ಅತ್ಯಂತ ಶಿಸ್ತುಬದ್ಧವಾಗಿ ನಡೆದಿದ್ದು ವಿಶೇಷವಾಗಿತ್ತು. ಮಧು ಬಂಗಾರಪ್ಪ ಅವರ ಅಧ್ಯಕ್ಷತೆಯಲ್ಲಿ ಆಯೋಜನೆಯಾಗಿದ್ದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಅಧಿಕಾರಿಗಳು ಸಾಕಷ್ಟು ತಯಾರಿ ನಡೆಸಿದ್ದು ಎದ್ದು ಕಂಡಿತು. ಮೊದಲ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಂಡಂತ ನೂಕುನುಗ್ಗಲು, ಗೌಜುಗಲಾಟೆ ಇತ್ಯಾದಿ ಯಾವುದಕ್ಕೂ ಅವಕಾಶ ಕೊಡಲಿಲ್ಲ. ಸಭಾಂಗಣದ ಹೊರ ಆವರಣದಲ್ಲಿ ಸಾರ್ವಜನಿಕರ ಅರ್ಜಿಯ ನಕಲು ಅಥವಾ ಫೋಟೋ ತೆಗೆದುಕೊಂಡು ಟೋಕನ್ ನೀಡಲಾಗ್ತಿತ್ತು. ವೇದಿಕೆ ಎಡಭಾಗದಿಂದ ಪ್ರವೇಶ ನೀಡಲಾಗಿತ್ತು. ವೇದಿಕೆ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರೇ ಸ್ವತಃ ಅರ್ಜಿ ಸ್ವೀಕರಿಸ್ತಾ ಇದ್ರು. ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ, ಎಸ್ಪಿ ಮಿಥುನ್ ಕುಮಾರ್ ಚಕ್ರವರ್ತಿ, ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಲೋಖಂಡೆ, ಪಾಲಿಕೆ ಲೋಕಾಯುಕ್ತರಾದ ಕವಿತಾ ಯೋಗಪ್ಪನವರ್ ಸೇರಿದಂತೆ ಜಿಲ್ಲೆಯ ಎಲ್ಲಾ ಇಲಾಖೆಗಳ ಮುಖ್ಯಸ್ಥರು ವೇದಿಕೆ ಮೇಲಿದ್ರು. ಮನವಿ ಸ್ವೀಕರಿಸಿ ಅವುಗಳ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರಿಂದ ಸ್ಥಳದಲ್ಲೇ ವಿವರಣೆ ಪಡೆಯುತ್ತಿದ್ದ ಸಚಿವರು ಸೂಕ್ತ ಸೂಚನೆಯನ್ನ ಅರ್ಜಿಯ ಮೇಲೆ ನಮೂದಿಸುತ್ತಿದ್ರು.
ಕರೆದ ನಂತರ ನೀವು ವೇದಿಕೆ ಮುಂಭಾಗ ಬಂದು ಬಲಗಡೆ ನಿಂತ್ಕೊಂಡಿರ್ತೀರಾ. ನಾವು ಕರೆದ ನಂತರ ನೀವು ವೇದಿಕೆ ಮೇಲೆ ಬಂದು.
ಫಾಲೋ ನಾವೀಗ ಕೋರ್ಟಲ್ಲೂ ಸಹಿತ ಅವ್ರು ಲೀಗಲ್ ಆಕ್ಷನ್ ತಗೊಳಕ್ಕೂ ನಮ್ಗೆ ಅವಕಾಶ ಇದೆ.
No problem. ಯಾರು ಸಂಗಮೇಶ್ವರ್ ಅವ್ರು ಬಂದಿದಾರ? ಏನು ವಿಚಾರ ಇದು? ಏನ್ ಕೆಲಸ ಮಾಡ್ತಾರೆ? ಯಾವ ಡಿಪಾರ್ಟ್ಮೆಂಟ್? I ನಂದೇನಾ?
ಎಸ್ ಡಿ ಎ ಇಂದ ಅವರಿಗೆ ವರ್ಗಾವಣೆಗೆ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ನಾವು ಬರಿತೀವಿ ಸರ್. ತಮ್ಮ ಕಡೆಯಿಂದ ಒಂದು ಲೆಟರ್ ಅಲ್ಲಿ ಕೊಟ್ಟರೆ ಸರ್, ತಮಗೆ ಅವರಿಗೆ ಸಹಾಯ ಆಗುತ್ತೆ ಸರ್. ಅಲ್ಲ ಸರ್, ಕಡೆಯಿಂದ ಸಿ ಎಂ ಒಂದು ಪರಿಹಾರ ಕೊಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಟೋಕನ್ ತಾವು ಇಟ್ಕೊಳ್ಳಿ.
ಏನು ಏನು ಅವ್ರಿಗೆಲ್ಲ ದುಡ್ಡು ಬರುತ್ತಾ? ದುಡ್ಡು ಬರುತ್ತಾ? ಎಷ್ಟು ಬರುತ್ತೆ?
ಹಾ, ಸಾವಿರದ ನಾನ್ನೂರು ರೂಪಾಯಿ. ಯಾರು ಇಬ್ರು ಮಕ್ಕಳು ಹಿಂಗೆ ಇದ್ದಾರೆ. ಹಾ, ನೀವೇನ್ ಮಾಡ್ತೀರಾ? ಹಾ, ಬಿ ಎಸ್
ತಮಗೆ ಪೆನ್ಷನ್ ಎಲ್ಲ ಬರ್ತಾ ಇದೆಯಲ್ಲ? ತಮಗೆ ಮತ್ತು ತಮ್ಮ ಇಬ್ರು ಸೆಪರೇಟ್ ಪೆನ್ಷನ್ ಬರ್ತಾ ಇದೆಯಲ್ಲ? ಸಚಿವರು ತಮಗೆ ಖುದ್ದಾಗಿ ಅವರೇ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾ, okay. Jog Kargal C M C commissioner ಬಂದಿದ್ದಾರೆ. ಜೋಗ್ ಕಾರ್ಗಲ್ ಕಮಿಷನರ್ ಮಟ್ಟದಲ್ಲಿ ಖಾತೆ ಮಾಡುವ ಸಲುವಾಗಿ ರಾಜ್ಕುಮಾರ್ ಅವರು ದೂರು ನೀಡ್ತಾರೆ. ಪರಿಶೀಲನೆ ಮಾಡ್ತೀವಿ. ಹಾ, ನಿಮ್ದು ಏನಿದೆ ಪರಿಶೀಲನೆ ಮಾಡ್ತೀವಿ. ನನಗೆ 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 ಡಿ ಎಫ್ ಐ ಎರಡು ಇಬ್ಬರಿಗೂ ಬರೀರಿ, ಡಿ ಸಿ ಡಿ ಎಫ್ I ಇಬ್ಬರಿಗೂ ಬರೀರಿ, ಇಬ್ಬರು ಜಾಯಿಂಟ್ ಆಗಿ ಪರಿಶೀಲನೆ ಮಾಡ್ತೀವಿ ಸರ್. ನಾವು ಕ್ರಮ ಅಥವಾ ತಿಳಿಸಿ ಅಥವಾ ಹಿಂಬರಹ ಕೊಡ್ತೀವಿ. ರೈಟಿಂಗ್ ಅಲ್ಲೇ ಕೊಡ್ತೀವಿ, ತಮಗೆ ಲೀಗಲ್ ಆಪ್ಷನ್ಸ್ ಕೊಡ್ತೀವಿ. ಮಸ್ತಾನ್ ಅವರು ಬಂದಿದ್ದಾರೆ. ಕೆ ಎಸ್ ಕೋಚಿಂಗ್ ಸ್ಪರ್ಧೆ ಕರಿಯರ್ ಅಕಾಡೆಮಿಯಲ್ಲಿ ಪ್ರವೇಶಕ್ಕಾಗಿ ಅರ್ಜಿ ಕೇಳ್ತಾ ಇದ್ದಾರೆ ಸರ್. ತಮ್ಮ ಕಡೆಯಿಂದ ಒಂದು ಲೆಟರ್ ಅವರಿಗೆ ಅಕಾಡೆಮಿಗೆ ಒಂದು ಲೆಟರ್ ಬರೆದ್ರೆ ಅವರಿಗೆ ಸ್ಪಂದನೆ ಮಾಡ್ಬೋದು ಸರ್. ನಾವು ಸಹಿತ ಅವರಿಗೆ ಮಾತಾಡಿ ಪ್ರಯತ್ನ ಮಾಡ್ತೀವಿ ಸರ್. ಸರ್ ಒಂದು ಮಾಡ್ತೀವಿ, ನಾವು ನಮ್ಮ ಕಡೆಯಿಂದ ಎಲ್ಲಿದೆ ಅಕಾಡೆಮಿ? ಧಾರವಾಡದಲ್ಲಿ ಮಾತಾಡಿ ನಾವು ಮಾಡಿಸ್ತೀವಿ ಸರ್.
ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ಆದೇಶದ ಮೇಲೆ ರಾಜ್ಯ ಮಟ್ಟದಲ್ಲೂ ಕೂಡ ಅವರು ಮಾಡ್ಕೊಂಡು ಬಂದಿದ್ದಾರೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಜಿಲ್ಲಾ ಮಟ್ಟದಲ್ಲಿ ನೇರವಾಗಿ ಜನರನ್ನ ಸ್ಪಂದನೆ ಮಾಡಬೇಕು ಅಂತಕ್ಕಂಥ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಡಿ ಸಿ ಅವರು ಇರ್ಬೋದು, ಎಸ್ ಪಿ ಅವರು ಇರ್ಬೋದು, ಸಿ ಒ ಅವರು ಇರ್ಬೋದು, ಮತ್ತೆಲ್ಲ ಅಧಿಕಾರಿ ಮಿತ್ರರು ಮತ್ತು ಸ್ನೇಹಿತರಾಗಿರ್ತಕ್ಕಂಥ ರವಿಯವರು ಕೂಡ ಬಂದಿರೋ ಈಗ ನಮ್ಮ ಬೋವಿ ನಿಗಮ ಮಂಡಳಿಯ ಅಧ್ಯಕ್ಷರು ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಹೆಚ್ಚು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾನೇ ಹೇಳಿದೆ ಜನರು ಬೇರೆ ಬೇರೆ ಕಡೆಯಿಂದ ಬರ್ಬೇಕಾದ್ರೆ ಸ್ವಲ್ಪ ತಡ ಆಗ್ಬೋದು, ಆದ್ರೆ ನಾವು ಬೇಗ ಶುರು ಮಾಡೋಣ ಅಂತ ಹೇಳಿ. ಯಾಕಂದ್ರೆ ಹೋದ್ ಸತಿ ತುಂಬಾ ಜನರಾಗ್ಬಿಟ್ಟಿದ್ರು ನಾವು ಫಸ್ಟ್ ಟೈಮ್ ಮಾಡಿದಾಗ. ಅದಾದ್ಮೇಲೆ ಎಲೆಕ್ಷನ್ಸ್ ಬಂತು, ಎಲೆಕ್ಷನ್ಗಿಂತ ಮುಂಚೆ ಮಾಡಬೇಕಾಗಿತ್ತು. ಹೋದ್ ಸತಿ ಸುಮಾರು ನಾನೂರ ಐವತ್ತು ಇಲ್ಲ ಐನೂರು ಅರ್ಜಿಗಳು ಬಂದಿದ್ದು, ಅದರೊಳಗೆ ಸಾಕಷ್ಟು ಎಲ್ಲದೂ ಕೂಡ ವಿಲೇವಾರಿ ಮಾಡಿದ್ದಾರೆ ಅಂತಕ್ಕಂಥದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ, ಮಾತನಾಡೋದಕ್ಕೆ ಹೋಗೋದಿಲ್ಲ. ಸಾರ್ವಜನಿಕರು ಸರ್ಕಾರದ ಯಾವತ್ತೂ ಕೂಡ ಅವರಿಗೆ ಸ್ಪಂದನೆ ನೇರವಾಗಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶದ ಮೇಲೆ ಅವಾಗ ಆಡಳಿತನೂ ಕೂಡ ಚೆನ್ನಾಗಿ ನಡೀತದೆ. ಸಾರ್ವಜನಿಕರ ಜೊತೆಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಾವೆಲ್ಲರೂ ಕೂಡ ನಿಮ್ ಜೊತೆಗಿದ್ದು ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಅವಕಾಶ, ಅದು ಒಳ್ಳೆ ಒಂದು ಕೆಲಸ ಅಂತಕ್ಕಂಥದ್ದು ಭಾವಿಸ್ತೀನಿ. ಅದನ್ನು ಮಾನ್ಯ ಸಿದ್ದರಾಮಯ್ಯವರು ಬಹಳ ವಿಶೇಷವಾಗಿ ನಮಗೂ ಕೂಡ ಕ್ಯಾಬಿನೆಟ್ ಅಲ್ಲೆಲ್ಲ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಮೂರು ತಿಂಗಳಿಗೆ ಒಂದ್ಸತಿ ನೀವು ಈ ಕಾರ್ಯಕ್ರಮನ ಮಾಡಲೇಬೇಕು ಅಂತಕ್ಕಂಥದ್ದು. ಇದಾದ್ಮೇಲೆ ನಾಳೆ ಕೆ ಡಿ ಪಿ ಇದೆ. ಕೆ ಡಿ ಪಿಯಲ್ಲಿ ಮತ್ತೆ ಹೆಚ್ಚುವರಿ ನಾವೇನಾದ್ರೂ ಇದ್ರೆ ಅಲ್ಲಿ ಚರ್ಚೆ ಮಾಡ್ತಕ್ಕಂಥ ಅವಕಾಶಗಳು ಕೂಡ ಬೇರೆ ಜನಪ್ರತಿನಿಧಿಗಳ ಜೊತೆಗೆ ಅವಕಾಶಗಳು ಸಿಗ್ತದೆ. ಅದಕ್ಕೆ ನಾನು ಹೆಚ್ಚು ಏನು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ is an ongoing process, ಯಾವಾಗಲೂ ಕೂಡ ಮುಂದೆ ನಡೀತಾ ಇರ್ತದೆ ಇದು ಯಾವತ್ತೂ ಕೂಡ. ಅದಕ್ಕೆ ನಾನು ಒಂದು ಎಲ್ಲ ಅಧಿಕಾರಿಗಳಿಗೆ ನಾನು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಯಾರೇ ಜನರು ಬಂದಾಗ ತಮ್ಮ ಮನೆ ಬಾ ಬಾಗಿಲಿಗೆ ನಿಮ್ಮ ಆಫೀಸಿಗೆ ಬಂದಾಗ ದಯವಿಟ್ಟು ಅವ್ರಿಗೆ ಸ್ಪಂದನೆ ಮಾಡಿ ಅವರಿಗೆ ಸಹಕಾರವನ್ನು ನೀಡಬೇಕಾಗತ್ತೆ ಮತ್ತು ಅರ್ಥಪೂರ್ಣವಾಗಿರ್ತಕ್ಕಂಥ ವಿಚಾರಗಳನ್ನು ಅವ್ರು ತಿಳಿಸ್ಬೇಕಾಗತ್ತೆ. ಕೆಲವು ಸತಿ ಕೆಲಸಗಳು ಆಗದೇ ಇರ್ಬೋದು, ಆದರೆ ಅವರಿಗೆ ನಾವು ವಿಶ್ವಾಸದಿಂದ ಅವ್ರಿಗೆ ಮನವರಿಕೆ ಮಾಡಿ ಕೇಳ್ತಕ್ಕಂಥದ್ದೇ ನಮ್ಮ ಕೆಲಸ ಆಗ್ತದೆ. ಅದು ನನ್ನ ಕರ್ತವ್ಯ, ಅದು ಅದನ್ನ ನಾವು ಮಾಡಬೇಕು. ಮತ್ತೆ ಕೆಲವು ಸತಿ ಕೆಲವು ನಿರ್ಧಾರಗಳನ್ನ ರಾಜ್ಯ ಮಟ್ಟದಲ್ಲಿ ನಾವು ತೀರ್ಮಾನಗಳನ್ನ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ನಮಗೆಲ್ಲ ಹೈಯರ್ ಆಫೀಸರ್ಸ್ ಕೂಡ ಕೆಲವು ವಿಚಾರಗಳನ್ನ ಹೇಳ್ತಾರೆ. ಅವಾಗ ಏನಾಗ್ತದೆ, ನಾವು ರಾಜ್ಯ ಮಟ್ಟದಲ್ಲಿ ಕೆಲವು ಏನಾದ್ರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ ಏನಾದ್ರು ಕೆಲವು ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದಕ್ಕೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಂದ ಆದೇಶನೂ ಕೂಡ ಆಗಿದೆ. ಏನಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಜನರಿಗೆ, ಸಾಮಾನ್ಯ ಜನರಿಗೆ ಸ್ಪಂದನೆ, ಯಾಕಂದ್ರೆ ಇಂಥ ಸಮಾರಂಭ ನಡಿಬೇಕಾದ್ರೆ ಎಷ್ಟು ಜನರು ಕಮ್ಮಿ ಆಗ್ತಾರೆ, ಅದರಲ್ಲಿ ಎರಡು ವಿಚಾರ ಇರುತ್ತೆ. ಒಂದು.